ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಸರ್ದಾರ, ಬೆಲೆ ಏರಿಕೆ ಸರ್ದಾರ, ಚೌಕಿದಾರ್ ಚೌಕಿದಾರ್ ಬೇಕೇ ಬೇಕು, ಬೇಕೇ ಬೇಕು, ಕಾನೂನಂತೆ ಕಾನೂನು.
ಪದ್ಮನಾಭನಗರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪದ್ಮನಾಭನಗರ ಕ್ಷೇತ್ರದಲ್ಲಿ ಪ್ರತಿಭಟನೆ ನಡೆಸಿದರು. ಯುವ ಕಾಂಗ್ರೆಸ್ ಮುಖಂಡರು ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರ ಬಂದಾಗಿಂದಲೂ ಒಂದಲ್ಲ ಒಂದು ರೀತಿಯಲ್ಲಿ ಜನರಿಗೆ ತೊಂದರೆಯಾಗಿದೆ. ಬಡವರಿಗಿಂತಲೂ ಜೀವನ ಸಾಗಿಸುವುದೇ ಬಹಳ ಕಷ್ಟವಾಗಿದೆ. ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕುತ್ತಿದ್ದರು. ಬೆಲೆ ಏರಿಕೆ ಮಾಡಿದರಿಂದ ಮಧ್ಯಮ ವರ್ಗದವರಿಗೆ ಹಾಗೂ ಬಡವರಿಗೆ ಜೀವನ ಸಾಗಿಸುವುದೇ ಕಷ್ಟವಾಗಿದೆ. ಬೆಲೆ ಏರಿಕೆ ಕಡಿಮೆ ಮಾಡದಿದ್ದರೆ ಅಧ್ಯಕ್ಷರಾದ ಮಂಜುನಾಥ್ ಗೌಡರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಮುಖಂಡರು, ಮಹಿಳಾ ಮುಖಂಡರು ಪ್ರತಿಭಟನೆಗೆ ಸಾಥ್ ನೀಡಿದರು.
ಸರ್ದಾರ ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರ ಅಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ಕೇಂದ್ರ ಸರ್ಕಾರದವರು ಡೀಸೆಲ್ ಬೆಲೆ ಜಾಸ್ತಿ ಮಾಡ್ರು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಸಿಲಿಂಡರ್ ಬೆಲೆ ಜಾಸ್ತಿ ಮಾಡಿದ್ರು. ಸರ್ಕಾರ ಇವರು ಬಂದು ಬಡವ್ರಿಗಿಲ್ಲ, ದುಡ್ಡಿರೋರಿಗೆ, ಶ್ರೀಮಂತರಿಗೆ ಬಿಜೆಪಿ ಸರ್ಕಾರ. ಇವರು ನೋಡಿ, ಬಡವರು ಅನ್ನೋ ಕಾಳಜಿ ಇಲ್ಲ ಇವರಿಗೆ. ಇವ್ರು ಏನ್ ಮಾಡ್ತಾ ಇದಾರೆ, ಬೆಲೆ ಏರಿಕೆಯಿಂದ ಬಡ ಜನತೆಗೆ ತುಂಬಾನೇ ಹೊಡೆತ ಬಿದ್ದಿದೆ. ಇದೇ ಮುಂದಿನ ದಿನಗಳಲ್ಲಿ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆದ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಬಹುದೊಡ್ಡ ಬೃಹತ್ ಪ್ರತಿಭಟನೆ ಮಾಡ್ತೀವಿ. ಇದು ಇಲ್ಲಿಗೆ ನಿಲ್ಸಲ್ಲ. ನಾವು ಪ್ರತಿ ಕ್ಷೇತ್ರದಲ್ಲೂ, ಪ್ರತಿ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ಒಂದು ಕಡೆ ನಾವು ಮಾಡಿಕೊಂಡು ಇದನ್ನ ಮೋದಿ ಸಾಹೇಬರು ನೋಡೋ ತನಕನೂ ಈ ವಿಡಿಯೋ ಮುಟ್ಟಿಸ್ಬೇಕು. ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಏನ್ ಕೇಳ್ಕೊತೀವಿ ಅಂತಂದ್ರೆ, ಪ್ರತಿಯೊಬ್ಬರಿಗೆ ಆಗ್ತಾ ಅನ್ಯಾಯವನ್ನು ತಿಳಿಸಿ, ಅದನ್ನ ಒಳ್ಳೆ ರೀತಿಯಲ್ಲಿ ತಿಳಿಸಿ, ಕೇಂದ್ರ ಸರ್ಕಾರಕ್ಕೆ ತಲುಪೋವರೆಗೂ ತಲುಪಿಸಿ.
ಕಾರ್ತಿಕ್ ಪ್ರಧಾನ, ನಾನು ಬಂದು ಇಲ್ಲಿಗೆ ಪದ್ಮನಾಭ ನಗರ ಪ್ರೆಸಿಡೆಂಟ್ ಆಗಿದ್ದೀನಿ. ನಮಸ್ತೆ.
ಜನರಿಗಾಗ್ಲಿ ಜನಗಳಿಗೆ ದುಪ್ಪಟ್ಟು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಈ ಬಿಜೆಪಿ ಸರ್ಕಾರ ಈಗಿಂತ ಅಲ್ಲ, ಯಾವಾಗ ಏನೇ ಇದ್ ಮಾಡಿದ್ರು ಬಡವ್ರ ಮೇಲೆ ಬರೆ ಎಳೆಯುವಂತ ಕೆಲಸನೇ ಅವ್ರು ಮಾಡೋದು. ನಿಮ್ಗೆಲ್ಲರೂ ತಿಳಿದಂಗೆ ಈ ತರ ಎಲ್ಲ ಮಾಡ್ತಾ ಇದ್ರೆ ಬಡಪಾಯಿಗಳು ಬದುಕಕ್ಕಾಗುತ್ತಾ? ಜನಸಾಮಾನ್ಯರುಗಳು ಈಗಂತೂ ಬೇಸತ್ತೋಗಿದ್ದಾರೆ. ಮೊದಲೇ ಬೇಸಿಗೆ ಇಂದ ಆಲ್ರೆಡಿ ತತ್ತರಿಸೋಗಿದ್ದಾರೆ ಜನ. ಅದಾದ್ರೆ ಈ ಬೆಲೆಯಿಂದ ಅಂತೂ ಇನ್ನ ಪಾತಾಳಕ್ಕೆ ಇಳಿತಾ ಇದ್ದಾರೆ ನಮ್ಮ ಜನಗಳು. ಆದ್ರಿಂದ ದಯವಿಟ್ಟು ಎಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ. ಏನ್ ಮೋದಿಜಿ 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 ಅಂತೀವಿ, ಬರೀ ಮಾತಿನ ಪ್ರಕಾರ ಮತ್ತೆ ಸೋಷಿಯಲ್ ಮೀಡಿಯಾಲಿ ಮತ್ತೆ ಈ ಇದ್ರಲ್ಲಿ ಹೊಟ್ಟೆ ತುಂಬಿಸೋ ಅಂತ ಕೆಲಸ ಅಷ್ಟೇ ಮಾಡ್ತಾ ಇರೋದು. ಜನಗಳ ಹೊಟ್ಟೆ ತುಂಬಿಸೋ ಕೆಲಸ ಯಾವ್ದು ಮಾಡ್ತಾ ಇಲ್ಲ.
ಬಿಜೆಪಿ ಸರ್ಕಾರದವ್ರು ಏನು ಜನಾಕ್ರೋಶ ಅಂತ ಮಾಡ್ತಾ ಇದ್ದಾರೆ, ಅದು ಅವರ ಕೇಂದ್ರ ಸರ್ಕಾರದ ವಿರುದ್ಧ ಅವರೇ ಮಾಡೋ ತರ ಇದಾಗಿದೆ. ಅವ್ರ ಕೇಂದ್ರ ಸರ್ಕಾರ ಪೆಟ್ರೋಲ್ ಪ್ರೈಸ್ ಹೈಕ್ ಮಾಡ್ತಾ ಇದೆ, ಗ್ಯಾಸ್ ಪ್ರೈಸ್ ಹೈಕ್ ಮಾಡ್ತಾ ಇದೆ. ಅವ್ರ ಸರ್ಕಾರದ ವಿರುದ್ಧ ಅವರೇ ಜನರ ಆಕ್ರೋಶನ ಏನ್ ತಿಳ್ಕೊಳ್ಳೋಕ್ಕೋಸ್ಕರ ಪಾಪ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಕ್ಷೇತ್ರದ MLA ಆಗಿರೋ ಆರ್ ಅಶೋಕ್ ಅವರು ಇಡೀ ರಾಜ್ಯ ಸುತ್ತುತ್ತಾ ಇದ್ದಾರೆ. ಫಸ್ಟ್ ದಯವಿಟ್ಟು ಹೇಳೋದು ಅವ್ರಿಗೆ ಒಂದೇ ಮಾತು, ನಿಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳು ಏನಿದ್ದಾರೆ, ನಮ್ಮ ಕರ್ನಾಟಕದಿಂದ ಆಯ್ದೋದ MPಗಳೆಲ್ಲರೂ ಇರ್ಬೋದು, ಒಂದ್ ಮಾತು ತಿಳಿಸಿ, ಜನಸಾಮಾನ್ಯರ ಬಗ್ಗೆ ತಿಳಿಸಿ. ನಿಮ್ಮ ಹತ್ರ ಎಲ್ಲ ದುಡ್ಡಿದೆ ಸರ್, ಮಧ್ಯಮ ವರ್ಗದವ್ರಿಗೆ, ಬಡವ್ರಿಗೆ ಒಂದು 50 ರೂಪಾಯಿ ಉಳಿದ್ರು ಅವ್ರ ದಿನದ್ದು ಏನೋ ಒಂದು ಇದಾಗುತ್ತೆ. ನಮ್
ಬಿಜೆಪಿ ಅವರು ಬೆಲೆ ಏರಿಕೆ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ, ಗ್ಯಾಸ್ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು. ಆದ್ರೆ ಅವರು ಜನಾಕ್ರೋಶ ಕಾರ್ಯಕ್ರಮ ಅಂತ ಮಾಡ್ತಾವ್ರೆ. ಆ ಯಾವ ನೈತಿಕ ಹೊಣೆಗಾರಿಕೆ ಇಟ್ಕೊಂಡು ಇವರು ಜನಾಕ್ರೋಶ ಕಾರ್ಯಕ್ರಮ ಮಾಡ್ತಾವ್ರೆ? ಈಗ ಹೋಗಿ ಅವ್ರು ಕೇಳಲಿ, ಇಡೀ ರಾಜ್ಯ ಸುತ್ತುತ್ತವ್ರೆ. ಮೊನ್ನೆ ಅಹೋರಾತ್ರ ಧರಣಿ ಮಾಡಿದ್ರು ಫ್ರೀಡಂ ಪಾರ್ಕ್ ಅಲ್ಲಿ. ಮಾರನೇ ದಿನ ನಾವು ಹೋದ್ರೆ ಒಬ್ರು ಇರ್ಲಿಲ್ಲ. ಇವತ್ತು ರಾಜ್ಯ ಸುತ್ತುತ್ತವ್ರೆ ಅವರು. ನಮ್ಮ ಕಿಶೋರ್ ಅವ್ರು ಹೇಳ್ದಂಗೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಪ್ರತಿಭಟನೆ ಮಾಡಬೇಕು. ಈ ರಾಜ್ಯದಲ್ಲಲ್ಲ, ಅವ್ರಿಗೆ ಯಾವುದೇ ಬಡವರ ಪರವಾದಂತ ಜನಪರವಾದಂತ ಕಾಳಜಿ ಯಾವುದು ಇಲ್ಲ. ಬರೀ ಅವ್ರೇನಿದ್ರು ವಿಷ ಬೀಜ ಬಿತ್ಕೊಂಡು ಕೋಮುವಾದ ಮಾಡ್ಕೊಂಡು ಅಧಿಕಾರಕ್ಕೆ ಬಂದವರು. ಅವರು ಯಾವುದೇ ಬಡವ್ರಿಗೆ ಯಾವುದೇ ಅಂತ ಉಪಯುಕ್ತವಾದಂತ ಯೋಜನೆ ಯಾವುದು ತಂದಿಲ್ಲ. ಈಗ ನಾವು ಗೃಹಲಕ್ಷ್ಮಿ ಕೊಟ್ವಿ, ಅದನ್ನ ಡೆಲ್ಲಿಲಿ ಸೌಭಾಗ್ಯ ಲಕ್ಷ್ಮಿ ಅಂತ ಮಾಡಿ ಚುನಾವಣೆಗಿದ್ರು. ಏನೇ ಯೋಜನೆ ಕೊಟ್ಟರು ಅದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ಯೋಜನೆ, ಅದನ್ನ ಅವರು ಹೆಸರು ಬದಲಾಯಿಸಿ ನಮ್ಮ ಯೋಜನೆ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ಏನ್ ಬೆಲೆ ಏರಿಕೆ ಮಾಡಿದ್ದಾರೆ, ಇದು ಹೀಗೆ ಕಮ್ಮಿ ಮಾಡ್ಲಿಲ್ಲ ಅಂತಂದ್ರೆ ಇನ್ನು ಉಗ್ರವಾದ ಹೋರಾಟ ಮಾಡಬೇಕು ಅಂತ ನಮ್ಮ ರಾಜ್ಯಾಧ್ಯಕ್ಷರಾದಂತ ಮಂಜುನಾಥ್ ಗೌಡ್ರು ಅವತ್ತೇ ಕರೆ ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ ನಡವಳಿಕೆ ನೀತಿಗಳು ಎಲ್ಲ ನೋಡ್ತಾ ಇದ್ದೀರಾ ನೀವು. ಗ್ಯಾಸ್ಗೆ ನಾನು ಫ್ರೀ ಕೊಡ್ತೀನಿ, ಆ ಗ್ಯಾಸು ಈ ಗ್ಯಾಸು ಅಂತೇಳಿ ಪ್ರತಿ ತಿಂಗಳು 15 ದಿವಸಕ್ಕೆ 100 ರೂಪಾಯಿ 200 ರೂಪಾಯಿ ಈ ತರ ಏರಿಸ್ತಾರೆ. ಹಾಗೆ ಟೋಲ್ಗಳನ್ನ ಜಾಸ್ತಿ ಮಾಡ್ತಾರೆ, ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾರೆ. ಟೋಲು ಜಾಸ್ತಿ ಮಾಡಿ ಸುಮಾರು ಎಷ್ಟೇ ಟೋಲು ಕೇಂದ್ರ ಸರ್ಕಾರದ್ದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ರಾಜ್ಯ ಸರ್ಕಾರ ಮಾಡ್ತು, ಸಿದ್ದರಾಮಯ್ಯ ಮಾಡಿದ್ರು, DK Shivakumar ಮಾಡಿದ್ರು ಅಂತ ಹೇಳ್ತಾರೆ. ಹಾಗೆ ನಮ್ಮ ಈ ಗ್ಯಾಸ್ನಲ್ಲಿ ಎಷ್ಟು ಸಾರಿ, ಪ್ರತಿ ಸಾರಿ ಒಂದು ತಿಂಗಳು ಯಾರಿಗೂ ಗೊತ್ತೇ ಇರಲ್ಲ. ಇವ್ರು ಗ್ಯಾಸ್ ಜಾಸ್ತಿ ಆಗಿರುತ್ತೆ. ಮಹಿಳೆಯರು ತಗೊಳಕ್ ಹೋಗಾಗ ಬಿಲ್ ಕೊಡಕ್ ಬಂದಾಗ ಈ ಸಾರಿ 100 ರೂಪಾಯಿ ಜಾಸ್ತಿ, 50 ರೂಪಾಯಿ ಜಾಸ್ತಿ ಆಗಂತ ಇದ್ ಮಾಡ್ತಾರೆ. ಪೆಟ್ರೋಲ್ನ ಕೇಂದ್ರ ಸರ್ಕಾರ ಜಾಸ್ತಿ ಮಾಡುತ್ತೆ, ರಾಜ್ಯ ಸರ್ಕಾರದ ಮೇಲೆ ಸುಳ್ಳು ಹೇಳ್ತದೆ ರಾಜ್ಯ ಸರ್ಕಾರ ಮಾಡಿರೋದು ಅಂತ. ಅದಕ್ಕೆ ನಾವು ಪದ್ಮನಾಭನಗರ ಯುವ ಕಾಂಗ್ರೆಸ್ ಇಂದ ಎಲ್ಲ ನಮ್ಮ ಪದ್ಮನಾಭನಗರ ಅಧ್ಯಕ್ಷರು ಕಾರ್ತಿಕ್, ಮತ್ತೆ ಉಪಾಧ್ಯಕ್ಷರು ಹನುಮ, ಮತ್ತೆ ನಮ್ಮ ರಂಜಿತ್, ನಮ್ಮ ಯುವ ಕಾಂಗ್ರೆಸ್ ಮುಖಂಡರುಗಳು, ಹಾಗೆ ನಮ್ಮ ಕಿಶೋರ್ ಅವರು, ಕಿಶೋರ್ ನಂಜೇಗೌಡ.
ಕೇಂದ್ರೀಯ ಸರ್ಕಾರ ಸಿಲಿಂಡರ್ ಜಾಸ್ತಿ ಮಾಡಿದೆ 50 ರೂಪಾಯಿ. ನಮ್ಮ ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತದೆ. ರಾಜ್ಯ ಸರ್ಕಾರ ಇವತ್ತೇನು ಯೋಜನೆಗಳಿಗೂ ಬಡವರು ಕೊಡ್ತಾ ಇರೋದ್ರಿಂದ ಬೆಲೆ ಏರಿಕೆ ಮಾಡಿರ್ಬೋದು. ಇವತ್ತು ಅನ್ನ ಭಾಗ್ಯ, ಒಂದು ಬಡವನ್ಗೆ 10 ಕೆಜಿ ಅಕ್ಕಿ, 40 ಕೆಜಿ ಅಕ್ಕಿನಿಂದ ಒಂದು ಕುಟುಂಬ ಸಂಸಾರ ನಡೀತದೆ. ಇವರು 50 ರೂಪಾಯಿ ಜಾಸ್ತಿ ಮಾಡಿದ್ರೆ ಕೂಲಿ ಕಾರ್ಮಿಕ ಒಂದು ಬಡವ ಬೀದಿಯಲ್ಲಿ ತಿನ್ನೋ ಅವ್ನ ಹೊಟ್ಟೆಗೆ ಒಂದಿನ ಹೊಟ್ಟೆಗೆ ಹೊಡಿತಾ ಇದಾರೆ ಇವರು. ಇವ್ರ ಮನ್ಸಿಗೆ ಬಂದಂಗೆ ಮಾಡಂಗಿಲ್ಲ. ಇದು ಬಡವರು, ರೈತರು ಎಲ್ಲರದು ಇದು ಇಸ್ಕೊಂಡು ತಗೊಂಡ್ ಮಾಡ್ಬೇಕು. ಇಲ್ಲಾಂದ್ರೆ ಮುಂದೆ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ.